ನಮಸ್ಕಾರ, ನಾನು ನಿಮ್ಮ dr sunil kumar hebby. ನೀವೆಲ್ಲರೂ ನನ್ನ ಪ್ರೀತಿಯಿಂದ ಡಾಕ್ಟರ್ ಆನ್ ವೀಲ್ಸ್ ಅಂತ ಕರೀತಾರೆ. ಇವತ್ತು ಆ, ವಿಚಾರ ಟಾಪಿಕ್ಕು ಲೈಂಗಿಕ ಸಮಸ್ಯೆ ಬಗ್ಗೆ ಮತ್ತು ಲೈಂಗಿಕ ಆರೋಗ್ಯದ ಬಗ್ಗೆ ಮಾತಾಡುವಂಥ ಟಾಪಿಕ್.
ಲೈಂಗಿಕ ನಿರಾಸಕ್ತಿ ಹೊಂದಿದ ಮದುವೆಯಾದ ಯುವಕನಿಗೆ ನಕಲಿ ಡಾಕ್ಟರ್ ಮೋಸ ಮಾಡಿದ್ದು ಹೇಗೆ?
ಆಸ್ ಎ ಡಾಕ್ಟರ್ ಆಗಿ ನಾನು ಆ ಆ ರೋಗಿಯ ಹೆಸರು, ಆ ವ್ಯಕ್ತಿಯ ಹೆಸರು ಮತ್ತು ಆ ವ್ಯಕ್ತಿಯ ಮಾಹಿತಿಗಳನ್ನು ಬಹಿರಂಗಪಡಿಸೋದು ಕಾನೂನು ಪ್ರಕಾರ ಅಪರಾಧ. ಅವ್ರ ಬಗ್ಗೆ ನಾನು ಹೇಳ್ತಾ ಇಲ್ಲ. ಬಟ್ ಆ ವ್ಯಕ್ತಿ ಮೂವತ್ತೊಂದು ವರ್ಷದ ಯುವಕ. ಅವನು ಬೆಂಗಳೂರಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರ್ತಾನೆ. ಅದು ಎಲ್ರಿಗೂ ಜನಜನಿತಾಗಿ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಆ ವ್ಯಕ್ತಿಗೆ ಏನ್ ಮಾಡ್ತಾರೆ, ದೇವರಾಜ್ ಬುಟ್ಟಿ ಅಂತ ಹದಿನೇಳು ಗ್ರಾಮ್, ಇದು ಒಂದು ಗ್ರಾಮಿಗೆ ಎಪ್ಪತ್ತಾರು ಸಾವಿರ ಅಂತ ಹೇಳಿ ಅವನು ಔಷಧಿ ಇದೆ, ಅದು ಆ ಔಷಧಿನ ನೀವು ತಗೊಂಡ್ಬಿಟ್ರೆ ನಿಮ್ಗೆ ಲೈಂಗಿಕವಾಗಿ ಅಂದ್ರೆ ನರ ದೌರ್ಬಲ್ಯ ಇದೆ ಅಥವಾ ಶೀಘ್ರ ಸ್ಖಲನ ಆಗುತ್ತೆ, ಅದರಿಂದ ನಿಮ್ಗೆ ಗುಣಮುಖ ಆಗುತ್ತೆ, ನೀವು ತುಂಬಾ ಚೆನ್ನಾಗಿ ಫಿಟ್ ಆಗ್ತೀರಾ ಅಂತ ಹೇಳಿ ಅವನನ್ನ ಅವನನ್ನ ಮನವೊಲಿಸ್ತಾರೆ. ಮತ್ತೆ ಅವನನ್ನ ಒಂಥರ ಯಾಮಾರಿಸ್ತಾರಂತಾನೆ ಅರ್ಥ. Because ಯಾಕಂದ್ರೆ ಅವ್ನು ಮನನೊಂದಿರ್ತಾನೆ, ಹೊಸದಾಗಿ ಮದ್ವೆ ಆಗಿರುತ್ತೆ, ಮದ್ವೆ ಆಗಿ ಒಂದು ವರ್ಷ ಆಗಿರುತ್ತೆ, ಲೈಂಗಿಕವಾಗಿ ದಾಂಪತ್ಯ ಜೀವನದಲ್ಲಿ ಸುಖ ಇರೋದಿಲ್ಲ ಅವ್ರಿಗೆ. ಆ ಕಾರಣಕ್ಕಾಗಿ ಏನಾದ್ರೂ ಮಾಡಿ ನಾವು ಫ್ಯಾಮಿಲಿ ಚೆನ್ನಾಗಿರೋಣ, ಖುಷಿ ಖುಷಿಯಾಗಿರೋಣ ಅನ್ನೋ ಒಂದೇ ಕಾರಣಕ್ಕಾಗಿ ಏನ್ ಮಾಡ್ತಾರೆ ಅವರು, ಬೇರೆ ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗಿ ತೋರ್ಸ್ಕೊಂಡ್ ಬರುವಾಗ ಈ ದಾರಿಯಲ್ಲಿ ಬೀದಿಯಲ್ಲಿ ಟೆಂಟಲ್ಲಿ ಇದೆಯಲ್ಲ, ಆ ಟೆಂಟಲ್ಲಿ ಅದನ್ನ ತೋರ್ಸ್ಕೊಂಡ್ ಬರುವಾಗ ಅಲ್ಲಿ ಡಾಕ್ಟರ್ ಹೇಳಿರ್ತಾರೆ, ಈ ತರ ಈ ತರ ಟ್ಯಾಬ್ಲೆಟ್ಸ್ ತಗೊಳ್ಳಿ ಅಂತ ಹೇಳಿರ್ತಾರೆ, ಕ್ವಾಲಿಫೈಡ್ ಆಗಿರೋ ಡಾಕ್ಟರ್ಸು. ಆದ್ರೆ ಇವ್ರು ಮನೆಗೆ ಹೋಗೋ ದಾರಿಯಲ್ಲಿ ರೋಡಲ್ಲಿ ಒಬ್ರು ಸಿಗ್ತಾರೆ. ಅಂದ್ರೆ ಸೆಕ್ಷುವಲ್ ಪ್ರಾಬ್ಲಮ್ಸ್ ಇದೆಯಾ, ಲೈಂಗಿಕ ದೌರ್ಬಲ್ಯ ಇದೆಯಾ, ನರ ದೌರ್ಬಲ್ಯ ಇದೆಯಾ, ನಿಮ್ದು ಶಿಶ್ನ ಚಿಕ್ಕದಿದೆಯಾ, ದೊಡ್ಡ ಮಾಡೋದು ಹೇಗೆ, ಈ ತರದನ್ನ ಸುಳ್ಳು ಸುಳ್ಳು ಹೇಳ್ಕೊಂಡು ಈ ಫೇಕ್ ಆಯುರ್ವೇದ ಹೆಸರಲ್ಲಿ ಡೊಂಗಿ ಮಾಡುವಂತ ಈ ಟೆಂಟಲ್ಲಿ ಇರೋ ಡಾಕ್ಟರ್ಸ್ ಇರ್ತಾರೆ. ಅಂದ್ರೆ ನಕಲಿ ಡಾಕ್ಟರ್ಸ್, ಅಂದ್ರೆ ಈ ಉತ್ತರ ಪ್ರದೇಶ ಮತ್ತೆ ಬೇರೆ ಬೇರೆ ನಾರ್ತ್ ಇಂಡಿಯನ್ಸ್ ಇಂದ ಬಂದಿರ್ತಾರೆ. ಅವ್ರೇನ್ ಮಾಡ್ತಾರೆ, ಈ ಬೇರು ಕಷಾಯ ಪೌಡರ್ಗಳನ್ನ ಇಟ್ಟಿರ್ತಾರೆ ನೀಟಾಗಿಟ್ಟು. ಅವ್ರು ಹೇಳ್ತಾರೆ ನೋಡಿ ಇದಕ್ಕೆಲ್ಲದಕ್ಕೂ ಕಡಿಮೆ ಆಗುತ್ತೆ ಅಂತ ತುಂಬಾ ಚೆನ್ನಾಗಿ ಯಾಮಾರ್ಸ್ಬಿಡ್ತಾರೆ. ಅದಕ್ಕಿಂತ ದೇವರಾಜ್ ಬುಟ್ಟಿ ಅನ್ನೋ ಅಂತ ಒಂದು ವಸ್ತುಗೆ ಎಪ್ಪತ್ತಾರು ಸಾವಿರ, ಒಂದು ಗ್ರಾಮಿಗೆ ಎಪ್ಪತ್ತಾರು ಸಾವಿರ ಅಂತ ಹೇಳ್ಬಿಟ್ಟು ಹದಿನೇಳು ಲಕ್ಷ ಒಂದ್ಸಾರಿ ಪೀಕ್ತಾರೆ. ಅದಾದ್ಮೇಲೆ ಅವನು ಇಪ್ಪತ್ತು ಲಕ್ಷ ಲೋನ್ ಮಾಡಿ ಮತ್ತೆ ತರ್ತಾನೆ. ಇವ್ರು ಏನ್ ಮಾಡ್ತಾರೆ, ಆ ಔಷಧಿ ತಗೊಳಕ್ ಹೋದಾಗ ನೀನು ಆನ್ಲೈನ್ ನ ಪೇಮೆಂಟ್ ಮಾಡ್ಬಿಡಿ, ಕ್ಯಾಶ್ ಕೊಡ್ಬೇಕು, ಮತ್ತೆ ಒಬ್ರೇ ಹೋಗ್ಬೇಕು. ನೀವು ಔಷಧಿ ತಗೊಳಕ್ಕೆ ಒಬ್ರೇ ಹೋಗ್ಬೇಕು, ಇನ್ನೊಬ್ರ ಜೊತೆಯಲ್ಲಿ ಹೋಗ್ಬಿಟ್ರೆ ಆ ಔಷಧಿ ಸ್ಟ್ರೆಂಗ್ತ್ ಕಡಿಮೆ ಆಗ್ಬಿಡುತ್ತೆ, ಹಾಗಾಗಿ ಯಾರಿಗೂ ಹೇಳ್ಬಾರ್ದು ಅಂತ ಹೇಳ್ತಾನೆ. ಅಷ್ಟೆಲ್ಲ ಸಾಫ್ಟ್ವೇರ್ ಇಂಜಿನಿಯರ್ ಇದ್ರು, ಎಜುಕೇಟೆಡ್ ಆಗಿದ್ರು, ಎಲ್ಲ ಗೊತ್ತಿದ್ರು ಅವರು ಯಾಮಾರಿ ಅಂತ ಯಾಮಾರಿರೋಂಥದ್ದು ಮತ್ತೆ ಅವ್ರು ಯಾಮಾರ್ಸಿರೋಂಥದ್ದು. ಜನ ಏನಾಗುತ್ತೆ ಅಂದ್ರೆ, ಯಾಕೆ ಯಾಮಾರಿದ್ರಂದ್ರೆ ಈ ಸಮಸ್ಯೆನ ಸಮಾಜದ ಮುಂದೆ ಹೇಳಕ್ಕಾಗಲ್ಲ. ಅವರು ಹೇಳಿದಾಗ ಅವ್ರದ್ದು ಮಾನಹಾನಿ ಆಗುತ್ತೆ, ತುಂಬಾ ಸಮಾಜ ತುಚ್ಛವಾಗಿ ನೋಡುತ್ತೆ. ಅದಕ್ಕಾಗಿ ಲೈಂಗಿಕ ಸಂಬಂಧಪಟ್ಟಂತ ಸಾಕಷ್ಟು ರೋಗಿಗಳು ನಮ್ಮ ಹತ್ರ ಬರ್ತಾರೆ. ಹಾಗಾಗಿ ಅವ್ರ ಐಡೆಂಟಿಫಿಕೇಶನ್ ರಿವೀಲ್ ಮಾಡೋದಾಗ್ಲಿ ಅಥವಾ ಅವ್ರ ವಿಚಾರಗಳನ್ನು ಹೇಳುವಂಥದ್ದು ತಪ್ಪಾಗುತ್ತೆ. ಆದ್ರೆ ವ್ಯಕ್ತಿಗಳು ಏನ್ ಮಾಡ್ಬಿಡ್ತಾರೆ, ಇದನ್ನೇ ಏನ್ ಮಾಡ್ಬಿಡ್ತಾರೆ, ಈ ಡಾಕ್ಟರ್ಸ್ ಆಗ್ಲಿ, ಅಂದ್ರೆ ನಕಲಿ ಡಾಕ್ಟರ್ ಆಗ್ಲಿ, ಇವನ್ ಡಾಕ್ಟರ್ಸ್ ಆಗ್ಲಿ, ಕೆಲವು ಡಾಕ್ಟರ್ಸ್ನು ಈ ತರದನ್ನ ಔಷಧಿಗಳು ನಿಜವಾಗೂ ಕ್ವಾಲಿಫೈಡ್ ಆಗಿರೋಂಥ ಡಾಕ್ಟ್ರು, ಜವಾಬ್ದಾರಿಯುತವಾಗಿರೋ ಡಾಕ್ಟ್ರು, ಪೇಷಂಟ್ಗೆ ನೆಸೆಸಿಟಿ ಇರುವಾಗ ಆ ಟ್ರೀಟ್ಮೆಂಟ್ ನ ಕೊಟ್ರೆ ಚೆನ್ನಾಗಿರುತ್ತೆ. ಬಟ್ ಅದನ್ನ ಮಾಡ್ದೇನೆ ಆ ರೋಗಿಯ ಅವನ ವೀಕ್ನೆಸ್ ಇದೆಯಲ್ಲ, ಅದನ್ನೇ ಬಂಡವಾಳ ಮಾಡ್ಕೊಳ್ಳೋಂಥದ್ದು ಮಾಡ್ಕೊಂಡು ದಂಧೆ ಮಾಡುವಂಥದ್ದು ತುಂಬಾ ತಪ್ಪಾಗುತ್ತೆ. ಬಟ್ ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಔಷಧಿಗಳಿದಾವೆ. ಅಲೋಪತಿಕ್ ಔಷಧಿ ಇದೆ, ಆಯುರ್ವೇದ ಔಷಧಿ ಇದೆ, ಇಂಟಿಗ್ರೇಟೆಡ್ ಸಿಸ್ಟಮ್ ಆಫ್ ಮೆಡಿಸಿನ್ ಅಂತ ಅಲೋಪತಿ ಮತ್ತು ಆಯುರ್ವೇದ ಎರಡೂ ಸೇರಿ ಕೊಟ್ಟು ಟ್ರೀಟ್ಮೆಂಟ್ ಕೊಡುವಂಥದ್ದು. ಸಾಕಷ್ಟು ರೋಗಿಗಳಿಗೆ ನಾವು ಟ್ರೀಟ್ಮೆಂಟ್ ನ ಪ್ಲಾನ್ ಮಾಡ್ತಾರಂಥದ್ದು ಅಲೋಪತಿ ಮತ್ತು ಆಯುರ್ವೇದ ಜೊತೆ ಜೊತೆಲೇನೆ ಟ್ರೀಟ್ಮೆಂಟ್ ಕೊಡುವಂಥದ್ದು. ನೆಸೆಸಿಟಿ ಇರುವಾಗ ಪೇಷಂಟ್ಸ್ ಹೇಗಿದ್ದಾರೆ ಅಂದ್ರೆ ರೋಗಿ ಅಂದ್ರೆ ಇದು ಲೈಫ್ ಸ್ಟೈಲ್ ಡಿಸಾರ್ಡರ್, ಆ ಕಾರಣದಿಂದ ಇದು ಬರುವಂಥದ್ದು.
ಈಗಿನ ಯುವಕರಿಗೆ ನರದೌರ್ಬಲ್ಯ ಸಮಸ್ಯೆ ಕಾಡ್ತಾ ಇರುವುದು ಯಾಕೆ?
ಮುಖ್ಯ ಕಾರಣ ಅವ್ರ ಲೈಫ್ ಸ್ಟೈಲ್ ಡಿಸಾರ್ಡರ್. ಪ್ರತಿಯೊಬ್ಬ ವ್ಯಕ್ತಿ ಮಿನಿಮಮ್ ಏಟ್ ಅವರ್ಸ್ ಅನ್ನ ಸ್ಲೀಪ್ ಅನ್ನ ಮಾಡ್ಬೇಕು, ಮತ್ತೆ ಸಿಕ್ಸ್ ಅವರ್ಸ್ ಅನ್ನ ಕೆಲಸ ಮಾಡ್ಬೇಕು. ಮತ್ತೆ ಆಹಾರ ಇದೆಯಲ್ಲ ಕಂಪ್ಲೀಟ್ ಆಗಿ ಬದಲಾಗ್ಬಿಟ್ಟಿದೆ. ಅಂದ್ರೆ ಈಗ ಈಗ ಅದರಲ್ಲಿ ತುಂಬಾ ಕಂಟ್ಯಾಮಿನೇಟೆಡ್ ಅಂದ್ರೆ ಅಡಲ್ಟ್ರೇಟೆಡ್ ಅಂದ್ರೆ ಮಿಕ್ಸ್ಡ್ ಆಗಿದೆ ಫುಡ್ ಎಲ್ಲ, ಅಡಲ್ಟ್ರೇಷನ್ ಆಗಿ ಎಲ್ಲ ಹಾಳಾಗಿ ಹೋಗ್ಬಿಟ್ಟಿದೆ. ಈಗ ನಾನು ಉತ್ತರ ಕರ್ನಾಟಕದಾಗ ಆಗಿರೋದ್ರಿಂದ ನಮ್ಮದು ರೊಟ್ಟಿ ಅನ್ನ ಸಾರು ಈ ತರದ್ದನ್ನ ಇರುತ್ತೆ. ಇಲ್ಲಿ ಇಲ್ಲಿ ಬಂದ್ಮೇಲೆ ಮುದ್ದೆ ಅನ್ನ ಸಾರು. ಅಂದ್ರೆ ನಮ್ಮ ನಾವು ಬೆಂಗಳೂರು ಸೇರಿದ್ಮೇಲೆ ಅಂದ್ರೆ ನಮ್ಮ ಫುಡ್ ಲೈಫ್ ಸ್ಟೈಲ್ ಚೇಂಜ್ ಆದ್ಮೇಲೆ ಆ ವ್ಯಕ್ತಿಯ ಇಮ್ಯುನಿಟಿ ಪವರ್ ಇದೆಲ್ಲ ಕಡಿಮೆ ಆಗುತ್ತೆ, ಆಮೇಲೆ ನರ ವೀಕ್ ಆಗುತ್ತೆ. ಮತ್ತೆ ಬಹಳಷ್ಟು ಜನ ಆ ಏನಾಗುತ್ತೆ ಅಂದ್ರೆ ಅವರು ಹಸ್ತಮೈಥುನ ಮಾಡ್ಕೊಂಡು ಸಾಕಷ್ಟು ಜನಕ್ಕೆ ನರ ದೌರ್ಬಲ್ಯ ಆಗುತ್ತೆ. ಈ ಎಲ್ಲಾ ಕಾರಣಗಳಿಂದ ಇದು ಜಾಸ್ತಿ ಆಗ್ತದೆ. ಅದು ಯುವಕರಲ್ಲೇ ಜಾಸ್ತಿ ಆಗ್ತಾರಂಥದ್ದು. ಇನ್ನು ಕೆಲವರಿಗೆ ತುಂಬಾನೇ ಅಡಿಕ್ಟ್ ಆಗ್ಬಿಡ್ತಾರೆ ಈ ಹಸ್ತಮೈಥುನ್ಗೆ. ಅಂದ್ರೆ ಒಂದು ದಿನಕ್ಕೆ ಮೂರ್ ಸಾರಿ ನಾಲ್ಕು ಸಾರಿ ಮಾಡ್ತಾರೆ. ಅದು ತುಂಬಾ ಅನ್ಹೆಲ್ದಿ ಆಗಿರೋಂಥದ್ದು. ಒಬ್ಬ ಆರೋಗ್ಯಯುತವಾಗಿರುವಂತ ವ್ಯಕ್ತಿ ಮಿನಿಮಮ್ ಕನಿಷ್ಠ ಅಂದ್ರೂ ವಾರಕ್ಕೆ ಒಂದ್ಸಾರಿ ಹದಿನೈದು ಒಂದ್ಸಾರಿ ಮಾಸ್ಟರ್ಬೇಷನ್ ಅಂತಾರೆ ಅಥವಾ ಹಸ್ತನ ಮೈಥುನ ಮಾಡುವಂಥದ್ದು ಆರೋಗ್ಯಕ್ಕೆ ಒಳ್ಳೆಯಂಥದ್ದು.